Good news, good news, good news. Good news ಏನಪ್ಪಾ ಅಂತ ನಾನು ಹೇಳ್ತೀನಿ. ಪ್ರತಿಯೊಬ್ಬ ಎಂಪ್ಲಾಯಿಗೂ ಇದು ಒಂದು ಗುಡ್ ನ್ಯೂಸ್. ಸೊ ಇದೇನು ಇಷ್ಟೊಂದು ಎಕ್ಸೈಟ್ ಆಗಿ ಗುಡ್ ನ್ಯೂಸ್ ಅಂತ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹಾಗಾದ್ರೆ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಹೇಳ್ತೀನಿ ಅದೇನ್ ಗುಡ್ ನ್ಯೂಸ್ ಅಂತ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ nethravathi. ಏನಪ್ಪಾ ಅಂತ ಅಂದ್ರೆ, ನಾವೊಬ್ಬ ಎಂಪ್ಲಾಯಿ ಯಾವ್ದೋ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾ ಇರ್ತೀವಿ, ಏನೇ ಕೆಲಸ ಆಗಿರ್ಬೋದು. ಸೊ ನಮ್ಗೀಗೇನೋ ಎಮರ್ಜೆನ್ಸಿ ಬಂತು, ಹಾಸ್ಪಿಟಲ್ ಬಿಲ್ ಕಟ್ಬೇಕು, ಮದುವೆ ಬಂತು, ಇನ್ನೊಂದ್ ಬಂತು, ಫಂಕ್ಷನ್ ಬಂತು, ನಮ್ಗೆ ಏನೋ ಒಂದ್ ಸ್ವಲ್ಪ ಅಮೌಂಟ್ ಎಮರ್ಜೆನ್ಸಿ ಇರುತ್ತೆ. ಆಗ ನಮ್ಮ ಹತ್ರ ಯಾವ ಸೇವಿಂಗ್ಸು ಇಲ್ಲ ಅಂತ ಅನ್ಕೊಳ್ಳಿ, ನಮ್ಗೆ ಫಸ್ಟ್ ಏನ್ ನೆನಪಾಗುತ್ತೆ? ನಿಮ್ಗೆ ಏನಾದ್ರು ಗೊತ್ತಾ? ಸೊ ನೀವೇನ್ ನೆನ್ಪು ಮಾಡ್ಕೋತೀರಾ? ಸೊ ನಾನಂತೂ ನನ್ಗೆ ಆತರ ಎಮರ್ಜೆನ್ಸಿ ಬಂತು ಅಂದ್ರೆ ಫಸ್ಟ್ ನೆನಪ, ಓಕೆ, ನಾನು ಕಾಂಟ್ರಿಬ್ಯೂಟ್ ಮಾಡಿದೀನಿ, ನನ್ PF amount ಇದೆ, ಅದನ್ನ ನಾನು ಡ್ರಾ ಮಾಡ್ಕೋಬೇಕು, ಇದು ನನ್ಗೆ ಮೊದಲನೇದಾಗಿ ನೆನಪಾಗುತ್ತೆ. ನನ್ನ ಹತ್ರ ಯಾವ ಸೇವಿಂಗ್ಸು ಇಲ್ಲ ಅಂತ ಅಂದ್ರೆ ಆ ತರ ಒಂದು ಸಂದರ್ಭದಲ್ಲಿ ನಾವು PF amount ನ ಡ್ರಾ ಮಾಡ್ಕೋಬಹುದು. ಇದು ಮುಂಚೆ ಎಲ್ಲ ಏನಿತ್ತು, ಮುಂಚೆ ಎಲ್ಲ ಒಂದು ಲಿಮಿಟ್ ಇತ್ತು. ಸೊ 50,000 ತನಕ ನಾವು ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ಫಂಡ್ ಅಂತ ಡ್ರಾ ಮಾಡ್ಕೋಬಹುದು ಅಂತ ಒಂದು ಇತ್ತು. ಆದ್ರೆ ಈಗ ಅದು ಲಿಮಿಟ್ ಇನ್ಕ್ರೀಸ್ ಮಾಡಿದರೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರಾದಂತಹ MansukhMandaviya ಅವರು ಒಂದು ಹೊಸ ಅನೌನ್ಸ್ಮೆಂಟ್ ನ ಕೊಟ್ಟಿದ್ದಾರೆ. ಯಾವ ಸಂದರ್ಭದಲ್ಲಿ? ಅವರು ಅಧಿಕಾರಕ್ಕೆ ಬಂದ 100ನೇ ದಿವಸದ ಸಂದರ್ಭದಲ್ಲಿ ಒಂದು ಅನೌನ್ಸ್ಮೆಂಟ್ ನ ಕೊಟ್ಟಿದ್ದಾರೆ. ಅದೇನಂದ್ರೆ, ನಮ್ಮ ಎಮರ್ಜೆನ್ಸಿ ಫಂಡ್, ಸೊ PF, ಅದು ನಮ್ದೇ ಕಾಂಟ್ರಿಬ್ಯೂಷನ್. ಸೊ ಎಮರ್ಜೆನ್ಸಿ ಟೈಮ್ ಅಲ್ಲಿ ಅದನ್ನ ನಾವು ವಾಪಸ್ ತಗೋಬೇಕು ಅಂತ ಅಂದ್ರೆ ಅದು 50,000 ತನಕ ಲಿಮಿಟ್ ಇತ್ತು, ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅದನ್ನ ಈಗ 1 ಲ್ಯಾಕ್ ವರ್ಗೂ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ನಾವು ಯಾವುದೇ ಒಂದು ಎಮರ್ಜೆನ್ಸಿ ಟೈಮಲ್ಲಿ PF ನ ಡ್ರಾ ಮಾಡ್ಬೇಕು ಅಂತ ಅಂದ್ರೆ ಈಗ 1 ಲ್ಯಾಕ್ ತನಕ ಡ್ರಾ ಮಾಡ್ಬೋದು. ಆದ್ರೆ ಈ ಹೊಸದಾಗಿ ಉದ್ಯೋಗಕ್ಕೆ ಜಾಯಿನ್ ಆಗಿರ್ತಾರಲ್ಲ, ಅವ್ರಿಗೆ ಒಂದು ಲಿಮಿಟ್ ಇತ್ತು ಮುಂಚೆ, ಅವರು ಅದನ್ನ ಡ್ರಾ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ. ಬಟ್ ಅವ್ರಿಗೂ ಸಹ ಈಗ ಅದು ಗುಡ್ ನ್ಯೂಸ್ ಆಗಿ ಚೇಂಜ್ ಆಗಿದೆ. ಅದು ಏನಪ್ಪಾ ಅಂತಂದ್ರೆ, ಅವರು ಕೆಲ್ಸಕ್ಕೆ ಸೇರಿ ಆ ಕಂಪನಿಯಲ್ಲಿ ಮಿನಿಮಮ್ 6 ಮಂತ್ಸ್ ಕಂಪ್ಲೀಟ್ ಆಗಿರ್ಬೇಕು. ಆ ರೀತಿ ಇದ್ದಾಗ ಅವರು ಕೂಡ ಆ ಒಂದು PF amount ನ ಡ್ರಾ ಮಾಡ್ಬೋದು ಅಂತ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು EPF amount ಇಂದ ಸುಮಾರು 10 ಲಕ್ಷಕ್ಕೂ ಜಾಸ್ತಿ ಜನ ಪ್ರತಿ ವರ್ಷ ಬೆನಿಫಿಟ್ ತಗೋತಾ ಇದ್ದಾರೆ ಅಂತ ಒಂದು ಎಸ್ಟಿಮೇಷನ್ ನ ಕೊಟ್ಟಿದ್ದಾರೆ. ಸೊ ಇವಾಗ ಎಮರ್ಜೆನ್ಸೀಸ್ ಅಂದ್ರೆ, as I said, medical emergency ಇರ್ಬೋದು, ಮದುವೆ ಇರ್ಬೋದು, ಸೀಮಂತ ಇರ್ಬೋದು, ಏನೋ ಒಂದು ಫಂಕ್ಷನ್ಗೆ, ಏನೋ ಒಂದು ಕಾರಣಕ್ಕೋಸ್ಕರ ಆ ಅಮೌಂಟ್ ನ ನಾವು ತುರ್ತು ಸಮಯದಲ್ಲಿ ಬಳಕೆ ಮಾಡ್ಕೋತಾ ಇರ್ತೀವಿ. ಈ ಒಂದು PF ಗೆ ಪ್ರತಿ ವರ್ಷ ಇಂಟ್ರೆಸ್ಟ್ ರೇಟ್ ಅನ್ನೋದನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಅದೇ ಪ್ರಕಾರ ಈ ಸಲ ಅದಕ್ಕೆ 8.25% ಅಂತ ಫಿಕ್ಸ್ ಮಾಡಿದ್ದಾರೆ. ಸೊ ಇದು ಡೆಫಿನೆಟ್ಲಿ ಗುಡ್ ನ್ಯೂಸ್ ಹೌದು. ಈ ಒಂದು ಬೆನಿಫಿಟ್ ನ ಸಹ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ, ಎಮರ್ಜೆನ್ಸಿ ಇದೆ, ಡೆಫಿನೆಟ್ ಆಗಿ ಯೂಸ್ ಮಾಡ್ಕೊಳ್ಳಿ. Thank you.